ಮಧ್ಯೆ ದೊಡ್ಡ ಸ್ಟಾರ್ ಒಂದು ಯಾವ್ದೋ ಒಂದು ಆರೋಪದ ಮೇಲೆ ಜೈಲಿಗೆ ಹೋದಾಗ ಸೊ ಇಂಡಸ್ಟ್ರಿ ತುಂಬಾ ಒಡ್ತಾ ಆಗುತ್ತಾ ಹೇಗೆ ಅನ್ಭವಿಸ್ತಾ ಇದ್ದಾರೆ ಈಗ ಸದ್ಯದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ ಒಂದೇನಂದ್ರೆ ನಮ್ಮ ಇಮೇಜ್ ಚೇಂಜ್ ಆಗುತ್ತೆ ಕಲೆಕ್ಟಿವ್ ಆಗಿ ನಾವೆಲ್ಲರೂ ಕೂಡ ಸಂಬಂಧಿಕರೇ ಒಳ್ಳೇದ್ ಮಾಡಿ ಕೆಟ್ಟದ್ ಮಾಡಿ ನಾವೆಲ್ಲರೂ ಸಂಬಂಧಿಕರೇ ಹಾಗಾಗಿ ಯಾರಾದ್ರೂ ಒಳ್ಳೆ ಕೆ ಜಿ ಎಫ್ ಮಾಡಿದ್ರೆ ಹೇಗೆ ಎಲ್ರಿಗೂ ಕೂಡ ಒಂದು ಹೆಮ್ಮೆ ಅನ್ಸುತ್ತೋ ಯಾರೋ ಒಬ್ಬರ ಮೇಲೆ ನಮ್ಮವ್ರ ಮೇಲೆ ಈ ರೀತಿ ಆರೋಪ ಬಂದಾಗ ಒಂದ್ ಸ್ವಲ್ಪ ಎಲ್ಲರೂ ನಾವು ಅನುಭವಿಸಬೇಕಾಗುತ್ತೆ ಈಗ ಎಕ್ಸಾಂಪಲ್ ಸಿಂಪಲ್ ಹೇಳ್ದು ನಾನು ಇನ್ನು ಅಸೋಸಿಯೇಟ್ ಅಸಿಸ್ಟೆಂಟ್ ಡೈರೆಕ್ಟರ್ ಗಳೆಲ್ಲ ಡೈರೆಕ್ಟರ್ ಡೈರೆಕ್ಟರ್ಗಳಿಗೆಲ್ಲ ಹೆಣ್ಣೆ ಕೊಡಲ್ಲ ಅಂತ ಅಂದ ತಕ್ಷಣ ಒಂದು ಮನೆ ಬಾಡಿಗೆ ಸಿಗಲ್ಲ ಸೊ ಈ ತರದ್ದೆಲ್ಲ ನಡೀತಾ ಹೋಗುತ್ತಲ್ವಾ ಐ ತಿಂಕ್ ತುಂಬಾ ಬೇಜಾರಾಗುವಂತ ವಿಷಯ ಇಂಡಸ್ಟ್ರಿ ದೊಡ್ಡ ಹೊರಟ ಬಟ್ ಏನಾದ್ರೂ ತಪ್ಪ ಅದಾಗಿದೆ ಅಂತ ಹೇಳಿದ್ರೆ ನ್ಯಾಯ ಎಲ್ರಿಗೂ ಒಂದೇ ಅಂದ್ರೆ ಅದರಲ್ಲಿ ಏನು ಭೇದ ಭಾವ ಇಲ್ಲ ಸೊ ಏನು ನ್ಯಾಯದ ಪ್ರಕಾರ ಯಾವುದು ಸರಿ ಅದಾಗ್ಲೇಬೇಕು ಅಂಡ್ ಎಲ್ರಿಗೂ ನ್ಯಾಯ ಸಿಗ್ಲೇಬೇಕು ಸಿಕ್ಕಿದ್ರೆ ಮಾತ್ರ ಆಕ್ಚುಲಿ ಅದ್ರ ಮೇಲೆ ನಂಬಿಕೆ ಬರೋದು ಅಂದ್ರೆ ಅಪರಾಧ ಆಗಿದ್ರೆ ಅಪರಾಧ ಅವರಿಂದನೇ ಆಗಿದ್ರೆ ಅಫ್ಕೋರ್ಸ್ ಶಿಕ್ಷೆ ಆಗ್ಲೇಬೇಕು ಒಂದ್ ವೇಳೆ ಅವರ ಪಾಲ್ ಇಲ್ಲ ಅಂದ್ರೆ ಅಫ್ಕೋರ್ಸ್ ಅವರು ರಿಲೀಸ್ ಆಗ್ತಾರೆ ಅಂತ ಅನ್ಕೋತೀನಿ ಅವರ ಸಿನಿಮಾನೆ ಮೂರ್ ದಿವಸದಿಂದ ರಿಲೀಸ್ ಆಗುತ್ತೆ ಅದು ಮೂರ್ ದಿವಸದಿಂದ ಹೌಸ್ಫುಲ್ ಆಗುತ್ತೆ ಬೇರೆ ಕನ್ನಡ ಸಿನಿಮಾಗಳಿಗೆ ಜನ ಬರ್ತಾ ಇಲ್ಲ ಇದಕ್ಕೆ ಏನ್ ಹೇಳೋದು ಸರ್ ಗೊತ್ತಿಲ್ಲ ಅಂದ್ರೆ ಒಂದೇನಂತ ಹೇಳಿದ್ರೆ ಒಂದ್ ವಿಷಯ ನಿಜ ಆ ಆ ದರ್ಶನ್ ಸರಿಗಿರುವಂತ ಫ್ಯಾನ್ಸ್ ಅಂದ್ರೆ ಅದು ಯಾವ ರೀತಿ ಅಂತ ನಮಗೆ ಅದನ್ನ ಕ್ಲಿಯರ್ ಆಗಿ ಎಕ್ಸ್ಪ್ಲೈನ್ ಮಾಡೋಕ್ ಬರಲ್ಲ ನೀವೆಷ್ಟೇ ದುಡಿದ್ರು ಎಷ್ಟೇ ಒಳ್ಳೆ ಸಿನಿಮಾ ಕೊಟ್ಟರು ಏನೇ ಮಾಡಿದ್ರು ಅದನ್ನ ನೀವು ಗಳಿಸೋದಕ್ ಸಾಧ್ಯ ಇಲ್ಲ ಅದು ಹೇಗೆ ಅಂತ ಅದು ಅದ್ ಫಾರ್ಮು ಗೊತ್ತಿಲ್ಲ ಸೊ ಜನರ ಮನಸಲ್ಲಿ ಏನಾಗ್ತಿದೆ ಅವ್ರು ಯಾಕೆ ಆ ಸಿನಿಮಾ ನೋಡ್ತಾ ಇದಾರೆ ಯಾಕೆ ಬೇರೆ ಸಿನಿಮಾ ನೋಡ್ತಾ ಇಲ್ಲ ಅದಂಗೆ ಅರ್ಥನೇ ಆಗ್ತಿಲ್ಲ ಬಟ್ ಐ ಥಿಂಕ್ ನಾವು ಕೊಟ್ಟಿದ್ದಲ್ಲ ಸೊ ದೇವ್ರು ಕೊಟ್ಟಿದ್ದು ಸೊ ಲೆಟ್ ಇನ್ ಸೆಲೆಬ್ರೇಟ್ ಬಟ್ ಒಂದಂದ್ರೆ ಒಂದ್ ವೇಳೆ ಅವರಿಂದ ತಪ್ಪಾಗಿದ್ರೆ ಇಷ್ಟೊತ್ತಿಗೆ ಅವ್ರು ತುಂಬಾ ತತ್ಕೊಂಡಿರ್ತಾರೆ ಅಂತ ಅನ್ಸುತ್ತೆ ಯಾಕಂದ್ರೆ ಒಬ್ಬಂಟಿಯಾಗಿ ಒಬ್ರು ನಿಂತಾಗ ಅದು ಆಡತ್ತೆ ಒಂದು ಜೀವ ಹೋಗಿದ್ದಲ್ವಾ ಅಂದ್ರೆ ನಾನು ನನ್ಗಂತ ಇನ್ನೊಂದು ವಿಷಯ ಹೇಳ್ಬೇಕು ಸರ್ ಎಷ್ಟೋ ಸಲ ನಾವು ಗಾಡಿಲ್ ಹೋಗಬೇಕಾದ್ರೆ ಯಾರೋ ಒಬ್ರು ಓವರ್ಟೇಕ್ ಮಾಡಿದ ತಕ್ಷಣ ಹೊಡೆದು ಬಿಡ್ಬೇಕು ಅಂತ ನಮಗೆ ಬರುತ್ತೆ ಈವನ್ ದಟ್ ಇಸ್ ಕ್ರೈಮ್ ಅಂದ್ರೆ ಈವನ್ ಅದು ಕ್ರೌರಿಯನೇ ಬಟ್ ನಮ್ಮ ಒಳಗೆ ಎಲ್ಲೋ ಒಂದು ಕಡೆ ಆ ಕರೌರ್ಯ ಸ್ಟ್ರಾಂಗ್ ಆಗಿ ಕೂತಿದೆ ನಾವು ಅಂದ್ರೆ ನನಗೆ ಅನ್ಸುತ್ತೆ ಎಷ್ಟೋ ಸಲ ಅಂದ್ರೆ ಅವ್ರು ಮಾಡಿದ ತಪ್ಪದ ನೀನು ಅನ್ಕೋತಾ ಇರೋದೇನು ತಾನೆ ಹೊಡೈಬೇಕು ಮುಗಿಸ್ಬೇಕು ಅವ್ನ್ ಕೆರಿಯರ್ ಹಾಳು ಮಾಡಬೇಕು ಅವ್ನ ಲೈಫ್ ಹಾಳು ಮಾಡಬೇಕು ನಮ್ಗೆಲ್ಲರಲ್ಲಿ ಇರುವಂತ ಒಂದು ಕಾನ್ಸ್ಟೆಂಟ್ ಥಾಟ್ಗಳು ಈ ಥಾಟ್ಗಳೇ ಆಕ್ಚುಲಿ ಕ್ರೌರಿಗೆ ಕಾರಣ ಆಗೋದು ನಾವು ಒಳ್ಳೆಯವರಾಗೋ ಪ್ರಯತ್ನ ಬಿಟ್ಟು ಪಡೋ ಪಡ್ಬೇಕು ಬಿಟ್ರೆ ಇನ್ನೊಬ್ಬ ಏನೋ ಕ್ರೌರ್ಯ ಮಾಡಿದ ಅನ್ನೋ ಕಾರಣಕ್ಕೋಸ್ಕರ ಅದನ್ನ ತೋರಿಸಿ ನಾನು ಒಳ್ಳೆಯವನು ಅಂತ ಅನ್ಸ್ಕೋಬಾರ್ದು ಅಂದ್ರೆ ನನ್ನ ಮೈಯಲ್ಲಿ ಗಲೀಜಿದೆ ಒಬ್ಬ ಜಾಸ್ತಿ ಆಗಿದೆ ಅನ್ನೋ ಕಾರಣಕ್ಕೆ ನಾನು ಕ್ಲೀನ್ ಅಂತ ಅನ್ಕೊಳ್ಳೋದತ್ತು ಕ್ಲೀನ್ ಅಲ್ಲ ಅನ್ಸುತ್ತೆ ಇದು ಎಲ್ರಿಗೂ ಒಂದ್ ಪಾಠ ನನಗೂ ಒಂದ್ ಪಾಠ ಅಂದ್ರೆ ಯಾಕೆ ನಾವಿಷ್ಟು ಯಾಕೆ ಈ ರೀತಿ ಯೋಚನೆ ಮಾಡ್ತೀವಿ ಯಾಕೆ ಈ ಕ್ರೌರಿಗಳು ಮಾಡ್ತೀವಿ ಅನ್ನೋದು ಒಂದು ಪಾಠ ಐ ತಿಂಕ್ ಎಲ್ಲರೂ ಕೂಡ ಇದರಿಂದ ತಿದ್ಕೋತಾರೆ ಎಲ್ಲಕ್ಕಿಂತ ಮುಖ್ಯವಾಗಿ ದರ್ಶನ್ ಸರ್ ಏನಾದ್ರು ಇದ್ರಲ್ಲಿ ಪಾಲಾಗಿದ್ರೆ ಅಫ್ಕೋರ್ಸ್ ಅವರು ಅದನ್ನ ಖಂಡಿತ ತಲೆಗೆ ಹೋಗಿ ಹೋಗುತ್ತೆ ಖಂಡಿತ ಒಂದು ಅನುಭವಿಸಿ ಅನುಭವಿಸ್ತಾನೆ ಬಟ್ ಒಂದು ಜೀವ ಹೋಯ್ತು ಅದು ಒಂದು ಚಿಕ್ಕ ಮಗು ಬರಬೇಕಾದ ತಂದೆಯ ಜೀವ ಹೋಯ್ತು ಅನ್ನೋ ತುಂಬಾ ಕೇದಕರ ಅಷ್ಟೇ ಸರ್ ಕೊನೆ ಪ್ರಶ್ನೆ ಮುಂದಿನ ಸಿನಿಮಾಗಳ ಬಗ್ಗೆ